ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವಾಗ ನೋಡಿ ಬ್ಲ್ಯಾಕ್ ಕಾಫಿ ಕುಡಿತಾ ಇದ್ದೀನಿ. ಇವಾಗಲೇ ಎಂಟೂವರೆ ಆಗೈತೆ ಟೈಮು. ಇವಾಗ ಅಂಗಡಿಯಿಂದ ಬಂದು ಒಂದು ಐದು ನಿಮಿಷ ರೆಸ್ಟ್ ತಗೊಂಡು ಬ್ಲ್ಯಾಕ್ ಕಾಫಿ ಕುಡಿತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗನ ಹೋಗಿ ಅಂಗಡಿಯಿಂದ ಐಟಮ್ ತಗೊಬರ ಅಂತ ಅಂದೆ. ಅಂಗಡಿಗೆ ಹೋಗಿ ಐಟಮ್ ತಗೊಬರ ಅಂತ ಅಂದರೆ ಅವ್ನು ಅಂಗಡಿಗೆ ಹೋಗೋರು ಯಾರು ಅಂತ ಅಂದ್ಬಿಟ್ಟು ಜಿಪ್ಟೋದಲ್ಲಿ ಬುಕ್ ಮಾಡ್ದೆ. ಜಿಪ್ಟೋದಲ್ಲಿ ಚಿಕನ್ನು ಮತ್ತು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಹಾಲು ಇಷ್ಟನ್ನು ಅಂಗಡಿಗೆ ಹೋಗಿ ತಗೊಬರೋ ಅಂತ ಅಂದೆ. ಒಂದು ಐದು ನಿಮಿಷಕ್ಕೆ ಹೋಗಿ ತಗೊಂಬರ್ಬೋದು, ಐದು ಇಲ್ಲ ಹತ್ತು ನಿಮಿಷನೇ ಆಗಲಿ ಬಿಡಿ, ಹತ್ತು ನಿಮಿಷಕ್ಕೆ ಹೋಗಿ ತರ್ಬೋದು. ಆದರೆ ಇವನು ಇವಾಗ ಜಿಪ್ಟೋದಲ್ಲಿ ಬುಕ್ ಮಾಡಿಬಿಟ್ಟು ಅದೇ ಐದು ನಿಮಿಷದಲ್ಲೇ ತರಿಸ್ದ. ಇವಾಗಿನ ಮಕ್ಕಳು ಹೆಂಗಪ್ಪ ಅಂತ ಅಂದರೆ ಅಂಗೈಲೇ ಅರಮನೆ ತೋರಿಸ್ಕೊಂಡು ಅರ್ಮ ಅಂಗೈಲೇ ಅರಮನೆ ನೋಡುವಂಥವ್ರು. ಅಂದರೆ ನಾವು ಅರಮನೆ ನೋಡಬೇಕು ಅಂದರೆ ಮೈಸೂರಿಗೆ ಹೋಗ್ಬೇಕಿತ್ತು ಆವಾಗ ನಮ್ಮ ಕಾಲದಲ್ಲಿ. ಇವಾಗ ಈ ಮೊಬೈಲಲ್ಲೇ ಎಲ್ಲ ಬಂದ್ಬಿಡುತ್ತೆ, ಎಲ್ಲ ಅರಮನೆನೂ ಮೊಬೈಲಲ್ಲೇ ನೋಡ್ಬೋದು, ಎಲ್ಲ ಏನು ಬೇಕಾದರೂ ನೋಡ್ಬೋದು. ಮೊಬೈಲಲ್ಲಿ ಏನು ನೋಡೋಕ್ಕಾಗಲ್ಲ ಹೇಳಿ, ಏನು ತರ್ಸೋಕ್ಕಾಗಲ್ಲ ಹೇಳಿ, ಏನು ತಗೊಳಕ್ಕಾಗಲ್ಲ ಹೇಳಿ ಇವಾಗ ಅಲ್ವಾ? ಹಂಗೆ ನನ್ನ ಮಗ ಇವಾಗ ಬುಕ್ ಮಾಡಿ ತರಿಸ್ಕೊಟ್ಟ. ಈಗ ಅಷ್ಟನ್ನು ಅಡುಗೆ ಮಾಡಬೇಕಲ್ಲ, ತೊಳಿಬೇಕು ಅಂತಂದರೆ ಇವೆಲ್ಲ ಪಾತ್ರೆ ಎಲ್ಲ ತೊಳಿಬೇಕು ನೋಡಿ. ಇಲ್ಲ ಇಷ್ಟೆಲ್ಲ ಉತ್ತಾರ ಆಗೈತೆ. ಬೆಳಗ್ಗೆ ಅಷ್ಟು ಕ್ಲೀನಾಗಿ ಒಂದು ಪಾತ್ರೆನೂ ಇಲ್ದಂಗೆ ಶಿಂಕಲ್ಲಿ ತೊಳೆದಿಟ್ಟಿಟ್ಟು ಹೋಗಿರ್ತೀನಿ. ಆದರೆ ನನ್ನ ಮಗ ಏನು ಮಾಡ್ತಾನೆ, ಅವನೇ ಅಡುಗೆ ಮಾಡ್ಕೊತಾನಲ್ಲ, ಅವ್ನಿಗೆ ಅವನೇ ಅಡುಗೆ ಮಾಡ್ಕೊತಾನೆ, ಅವನಿಗೆ ನಾನು ಮಾಡಿಕೊಡಲ್ಲ. ಯಾಕಂದರೆ ಅವ್ನ ಫುಡ್ಡೇ ಬೇರೆ ಇರುತ್ತೆ. ನನಗೆ ಅದು ಆಯಿಲ್ ಹಾಕ್ಬೇಡ, ಇದು ಆಯಿಲ್ ಹಾಕ್ಬೇಡ ಅಂತ ಸುಮ್ಮನೆ ವಟ ವಟ ಅಂತಿರ್ತಾನೆ. ಹಂಗಾಗಿ ಅವ್ನಿಗೆ ಅಡುಗೆ ಮಾಡೋದು ಬಿಟ್ಟೆ ನಾನು ಎರಡು ವರ್ಷ ಆಗೋಯಿತು. ಅವನ ಅಡುಗೆ ಅವನೇ ಮಾಡ್ಕೊತಾನೆ. ಅವ್ನ ಫುಡ್ಡು ಅವ್ನಿಗೆ ಡೈಲಿ ಚಿಕನೋ ತರಕಾರಿನೋ ಕಾಳು ತರಕಾರಿ ಅವ್ನ ಫು ಅವ್ನಿಗೂ ಫುಡ್ಡು ಅವನೇ ಮಾಡ್ತಾನೆ. ಸೊಪ್ಪಿನ ಸಾಂಬಾರು ತರಕಾರಿ ಸಾಂಬಾರು ಮಾಡಿದ್ರೆ ಊಟ ಮಾಡ್ತಾನೆ. ಇನ್ನು ಮಿಕ್ಕಿದ್ದು ಯಾವುದೇ ಆಯಿಲ್ ಗೀಲ್ ಹಾಕಿ ಅಡುಗೆ ಮಾಡಿದ್ರೆ ಅವ್ನು ತಿನ್ನೋದೇ ಇಲ್ಲ. ಹಾಗಾಗಿ ಇವಾಗ ಪಾತ್ರೆನ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಇವಾಗ ನಮ್ಮ ಮನೆಯವರು ಒಂಬತ್ತು ಒಂಬತ್ತುವರೆಗೆಲ್ಲ ಬಂದುಬಿಡ್ತಾರೆ ಅಂಗಡಿಯಿಂದ. ಅವ್ರು ಬರುವಷ್ಟರಲ್ಲಿ ನಾನೆಲ್ಲ ಫುಲ್ ಅಡುಗೆ ಮಾಡಿ ಇಟ್ಟಿರಬೇಕು. ಯಾಕಂದರೆ ಅವರು ವಾಕ್ ಹೋಗಿ ವಾಕ್ ಹೋಗಬೇಕು. ಎಂಟು ಒಂಬತ್ತು ಒಂಬತ್ತು ಗಂಟೆಗೆಲ್ಲ ಊಟ ಕೊಟ್ಟರೆ ಒಂದು ಅರ್ಧ ಗಂಟೆ ವಾಕ್ ಮಾಡ್ತಾರೆ. ಇಲ್ಲ ಲೇಟಾಗಿ ಊಟ ಮಾಡಿದ್ರೆ ವಾಕ್ ಮಾಡೋಕ್ಕಾಗಲ್ಲ ಅವರು, ಹಂಗೆ ಮಲ್ಕೊಂಬಿಡ್ತಾರೆ. ಊಟ ಮಾಡೋದು ಸರಿಯಾಗಿ ಜೀರ್ಣ ಆಗಲ್ಲ, ಹಂಗೆ ಹಿಂಗೆ ಅಂತ ಬೈತಿರ್ತಾರೆ. ಇವಾಗ ನೋಡಿ, ಇವಾಗ ಇಲ್ಲಿ ಕಾಳು ಮೊಳಕೆ ಕಾಳಾಗೆ ನೆನೆಸಿದ್ದೆ ರಾತ್ರಿ. ಇದನ್ನು ಅಷ್ಟೇ ನಮ್ಮ ಮನೆಯವ್ರಿಗೆ ಇವಾಗ ಡೈಲಿ ಬರೀ ಬೇಳೆನೇ ಹಾಕೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವರು ಸಣ್ಣ ಆಗಲೇಬೇಕು ಅಂತ ತೀರ್ಮಾನ ತಗೊಂಬಿಟ್ಟವ್ರೆ ನಮ್ಮ ಮನೆಯವರು. ಅದಕ್ಕೋಸ್ಕರ ನಾನು ಸ್ವಲ್ಪ ಎಲ್ಪ್ ಮಾಡ್ತಾಯಿದ್ದೀನಿ. ಎಲ್ಪ್ ಅಂತಂದರೆ ಈ ಥರ ಅಡುಗೆಗಳಲ್ಲಿ ಜಾಸ್ತಿ ಕಾಳು ಐಟಮ್ಗಳು ಇರೋದು, ಮೊಳಕೆ ಕಾಳು ಕಟ್ಟೋದು, ತರಕಾರಿ, ಸೊಪ್ಪು, ಈ ರೈಸ್ ಐಟಮ್ ಕಡಿಮೆ, ಸ್ವಲ್ಪ ದೋಸೆ, ಚಪಾತಿ, ರೊಟ್ಟಿ ಇಂಥದ್ದನ್ನೇ ಜಾಸ್ತಿ ಕೊಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇವಾಗ ಬರೀ ಬೇಳೆನೇ ಹಾಕೋಕ್ಕಾಗಲ್ವ, ಬೇಳೆ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀನಿ ಇವಾಗ. ಹಾಗಾಗಿ ಇವಾಗ ಕಾಳು ಫುಲ್ ಎಲ್ಲ ಬ ಇದು ಹೆಸ್ರು ಕಾಳು ಮತ್ತು ಕಡಲೆಕಾಳು, ತಗಣಿಕಾಳು, ಅವರೆಕಾ ಅವರೆಕಾಳಿಲ್ಲ, ಅವರೆಕಾಳು ಅದು ಗ್ಯಾಸು ಅಂತ ಅಂದ್ಬಿಟ್ಟು ಅವರೆಕಾಳು ಹಾಕಿಲ್ಲ, ಹುರುಳಿಕಾಳು ಜಾಸ್ತಿ ಹಾಕಿದ್ದೀನಿ. ಇಷ್ಟನ್ನು ನೆನೆಸಿಟ್ಟಿದೆ ತೊಳೆದು ನೈಟು. ಈ ನ ಫಸ್ಟು ಒಂದು ನೈಟು ಫುಲ್ ನೆಂದಿತ್ತು. ಇವಾಗ ಬಿಸಿಲಲ್ವ, ಇವಾಗ ಬೇಗ ನೀರೊಳಗೆ ಮೊಳಕೆ ಬಂದ್ಬಿಟ್ಟೈತೆ ಅದು.
ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ಮೊಳಕೆ ಕಟ್ತಾಯಿದ್ದೀನಿ. ನಾಳೆಗೆ ಅದನ್ನು ಸಾಂಬಾರು ಮಾಡೋಕ್ಕೆ ಸರಿಯಾಗುತ್ತೆ ಅಂತ. ಅದಷ್ಟು ಒನ್ ಟೈಮ್ಗೆ ಆಗಲ್ಲ, ಒಂದು ಮೂರು ನಾಲ್ಕು ಟೈಮ್ ಮಾಡ್ತೀನಿ ಫ್ರಿಜ್ಗೆ ಇಟ್ಬಿಟ್ಟು. ನೋಡಿ, ಎಲ್ಲ ಪಾತ್ರೆ ತೊಳೆದಾದ್ಮೇಲೆ ಅಲ್ಲೇ ಪಕ್ಕದಲ್ಲೇ ಫಸ್ಟೇ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ಇವಾಗ ಅನ್ನ ಕೂಡ ರೆಡಿ ಆಯಿತು. ಇನ್ನು ಏನು ಚಿಕನ್ ಏನು ರೆಡಿ ಮಾಡ್ಕೊಂಡಿಲ್ಲ, ಅಷ್ಟರೊಳಗೆ ಅನ್ನ ಮುದ್ದೆ ಎರಡೂ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ಅನ್ನ ಕೂಡ ಆಯಿತು. ಅದು ಕುಕ್ಕರ್ಗೆ ಏನಕ್ಕೆ ಇಟ್ಟಿಲ್ಲ ಅಂತ ಅಂದರೆ, ನಮ್ಮದು ಈ ಸೊಸೈಟಿಲಿ ಕೊಡ್ತಾರಲ್ಲ ರೇಷನ್ ಅಕ್ಕಿ ಅಂತಾರಲ್ಲ, ಆ ರೇಷನ್ ಅಕ್ಕಿ ಇದು ಕುಕ್ಕರ್ಗೆ ಹಾಕಿದ್ರೆ ಚೆನ್ನಾಗಿ ಆಗಲ್ಲ, ಎಲ್ಲ ನೀರು ನೀರು ಥರ ಬಿಟ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಪಾತ್ರೆಲೇ ಮಾಡಿ ಪಾತ್ರೆಗೆ ಬಸಿತಾ ಇದ್ದೀನಿ. ಆ ಪಾತ್ರೆಯಲ್ಲಿ ಮುದ್ದೆ ಮಾಡಬೇಕು. ಅದನ್ನೇನು ವೇಸ್ಟ್ ಮಾಡಲ್ಲ ಇವಾಗ ಗಂಜಿನ. ಅದೇ ಪಾತ್ರೆಗೆ ಮುದ್ದೆ ಇಡ್ತೀನಿ. ಇವಾಗ ಮುದ್ದೆ ಮಾಡಿಬಿಟ್ಟು ಅನ್ನ ಮುದ್ದೆ ಎರಡನ್ನೂ ಮಾಡಿಬಿಟ್ಟು ಆಮೇಲೆ ಚಿಕನ್ಗೆ ರೆಡಿ ಮಾಡ್ತೀನಿ. ನೋಡಿ, ನನ್ನ ಚಿಂತೆ ಬೇಗ ಎಷ್ಟು ಬೇಗ ಅಡುಗೆ ಮಾಡ್ತೀನಪ್ಪ, ಎಷ್ಟು ಬೇಗ ಕೆಲಸ ಮುಗಿಸ್ತೀನಪ್ಪ ಅನ್ನೋ ಚಿಂತೆಯಲ್ಲಿ ನಾನಿದ್ದೀನಿ. ಈ ನನ್ನ ಮಗ ಬಂದ ತಕ್ಷಣ ಹಾಲು ಹಾಕಿದೆ, ಹಾಲು ಕುಡಿದ್ಬಿಟ್ಟು ಹೆಂಗೆ ಒದ್ದಾಡ್ತಾವನೆ ನೋಡಿ. ಒಂದು ಸುಖನೇ ಸುಖ. ಒಂದು ಏನೋ ಒಂದು ಕೆಲಸ ಮಾಡಿಕೊಡಲ್ಲ ಈ ನನ್ನ ಮಗ, ಒಂದು ಏನೋ ಎಲ್ಪ್ ಮಾಡಿಕೊಡ್ತೀನಿ ಅನ್ನಲ್ಲ, ತಿಂದ್ಬಿಟ್ಟು ಹೆಂಗೆ ದಬ್ಬಾಕೊಂಡು ಹೆಂಗೆ ಒದ್ದಾಡ್ತವನೆ ನೋಡಿ. ಅವನ ಜೊತೆಗೆ ಇವನೊಬ್ಬ ನೋಡಿ, ಇವನು ಯಾವ ಥರದಲ್ಲಿ ಕೂತವನೆ ಇವನು. ಇವಾಗ ಶಿಂಕೆಲ್ಲ ಕ್ಲೀನ್ ಆದಮೇಲೆ ಇವಾಗ ಚಿಕನ್ ಕೂಡ ತೊಳಿತಾ ಇದ್ದೀನಿ. ಈ ಪಾಕೆಟದ್ದು ಅಂತ ಅಂದರೆ ಇದನ್ನು ಕೋಲ್ಡಲ್ಲಿ ಇಟ್ಕೊಟ್ಟಿರ್ತಾರೆ, ಅದನ್ನೇನು ನಮಗೇನು ಅಷ್ಟು ಇಷ್ಟ ಆಗಲ್ಲ. ನಮ್ಮ ನನ್ನ ಮಗ ಮಾತ್ರ ಅವಾಗವಾಗ ತರಿಸ್ತಾ ಇರ್ತಾನೆ. ಇದು ಏನಕ್ಕೆ ಅಂದರೆ ಏನಕ್ಕೆ ಇಷ್ಟ ಆಗಲ್ಲ ಅಂತಂದರೆ, ಅಂಗಡೀಲಿ ತಂದಿದ್ದು ಕುಕ್ಕರ್ಗೆ ಹಾಕಿದ್ರೂ ಗಟ್ಟಿಯಾಗಿ ಇರುತ್ತೆ, ತಿಂದು ಒಂದು ಮೂರು ವಿಷಲ್ ಕೂಗಿಸಿದ್ರು. ಇದು ಏನಾಗುತ್ತೆ ಅಂತಂದರೆ ಎರಡು ವಿಷಲ್ ಕೂಗ್ಸಿದ್ರೂ ಸಾಂಬಾರೊಳಗೆ ಬೆಂದೋಗ್ಬಿಡುತ್ತೆ. ಹಾಗಾಗಿ ಈಗ ನನ್ನ ಮಗ ಎರಡು ಗುಂಡ್ಕಾಯಿ, ಎರಡು ಪಾಕೆಟ್ ಗುಂಡ್ಕಾಯಿ ತರಿಸಿದ್ದಾನೆ. ಒಂದು ಆಫರ್ ಇತ್ತಂತೆ ಜಿಪ್ಟೋದಲ್ಲಿ. ಅವನು ಅವಾಗವಾಗ ಜಿಪ್ಟೋದಲ್ಲಿ ಬುಕ್ ಮಾಡ್ತಿರ್ತಾನಲ್ಲ, ಹಾಗಾಗಿ ಅವ್ನಿಗೆ ಆಫರ್ ಕೊಟ್ಟಿದ್ರಂತೆ ಏನೋ, ಆ ಆಫರಲ್ಲಿ ತರಿಸಿದ ಕಡಿಮೆ ರೇಟಿಂದು ಅಂತ ಅಂದ್ಬಿಟ್ಟು. ಇವಾಗ ಇದನ್ನು ಸ್ವಲ್ಪ ಒಂದೆರಡು ಸ್ಪೂನು ಅರಿಶಿನ ಪುಡಿ ಹಾಕ್ಬಿಟ್ಟು ನೀಟಾಗಿ ತೊಳಿತಾ ಇದ್ದೀನಿ. ಫುಲ್ ಕೋಲ್ಡ್ ಆಗಿಬಿಟ್ಟಿದೆ ಅದು, ಕೋಲ್ಡಲ್ಲಿ ಇಟ್ಕೊಟ್ಟಿರ್ತಲ್ಲ ಹಾಗಾಗಿ. ನೋಡಿ, ಸೈಡಲ್ಲಿ ಅನ್ನ ಕೂಡ ಆಯಿತು. ಇವಾಗ ಇನ್ನೂ ಚಿಕನ್ಗೆ ರೆಡಿ ಮಾಡಿಲ್ಲ ನಾನು, ಇನ್ನೂ ಮಸಾಲೆನ ಇವಾಗ ಮಾಡ್ಕೋಬೇಕು. ಅನ್ನ ಮತ್ತು ಮುದ್ದೆ ಎರಡನ್ನೂ ಮಾಡಿಟ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಈಗ ಮುದ್ದೆನೂ ಕೂಡ ಆಯಿತು. ಇದನ್ನೆಲ್ಲ ತಿರುಗಿ ಇಟ್ಬಿಟ್ಟು ಮುದ್ದೆ ಕಟ್ಟಿಟ್ಬಿಟ್ಟು ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಂಡು ಮಸಾಲ ರುಬ್ಕೊಂಡು ಆಮೇಲೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಇವಾಗ. ಇದು ಗುಂಡ್ಕಾಯಿ ಎಲ್ಲ ಸಪ್ರೇಟ್ ಬೇಯಿಸ್ಕೋಬೇಕು. ಇವಾಗ ಫಸ್ಟು ಒಗ್ಗರಣೆ ಹಾಕೋಕ್ಕೂ ಮುಂಚೆ ಇದನ್ನು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಇಷ್ಟನ್ನು ಹಾಕಿ ಬೇಯಿಸಿಡೋಣ ಅಂತ ಅಂದ್ಬಿಟ್ಟು ಬೇಯಿಸಿಡ್ತಾಯಿದ್ದೀನಿ. ಮಸಾಲೆಗೆ ಕ ಚಿಕನ್ಗೆ ಮಸಾಲೆ ಆಡಿಸ್ಕೊಳ್ಳೋಷ್ಟೊತ್ತಿಗೆ ಇದು ಇದು ಕೂಡ ಬೇಯುತ್ತೆ. ಹಾಗೆ ಸೈಡಲ್ಲಿ ಅದನ್ನು ಕೂಡ ಇಟ್ಟೆ ಇವಾಗ.
ಏನದು? ಹಾಂ.
ಹಾಂ, ಯಾರೋ ಚಿಕ್ಕ ಕೊಟ್ಬಿಟ್ಟು ಹೋಗೋರು, ಇಸ್ಕೊ ತಗೋ.
ಅವನು ಯಾಕಟ ಹೊಡ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗನು ಒಳ್ಳೆ ಕಟ ಹೊಡೆದು. ಏಯ್, ಇದು ಒಂದು ಹೋದ್ರೆ ಒಂದು ಬಳೆ ನೀನು.
ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಈರುಳ್ಳಿ, ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಒಂದೆರಡು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಇಷ್ಟನ್ನು ತಗೊಂಡಿದ್ದೀನಿ ಮಸಾಲೆಗೆ. ನಾನು ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಮೆಣಸು, ಒಂದು ಚಕ್ಕೆ, ಒಂದೆರಡು ಲವಂಗ ಇಷ್ಟು ಕೂಡ ಹಾಕ್ಬಿಟ್ಟು ಅದ್ರ ಜೊತೆಗೆ ಕಾಯಿನೂ ಕೂಡ ಒಟ್ಟಿಗೆ ಮಿಕ್ಸ್ ಮಾಡಿದ್ದೀನಿ. ಕಾಯಿ ಮತ್ತು ಖಾರದ ಪುಡಿ ಎಲ್ಲ ಬೇರೆ ಬೇರೆ ಸಪ್ರೇಟಾಗಿ ಆಡಿಸಿಲ್ಲ, ಯಾಕಂದರೆ ಸ್ವಲ್ಪನೇ ಸಾಂಬಾರು ಮಾಡ್ತಾಯಿದ್ದೀನಿ, ಒನ್ ಟೈಮ್ ಮಾಡ್ತಾಯಿದ್ದೀನಿ. ನಾಳೆ ಗುರುವಾರ ಯಾರೂ ತಿನ್ನಲ್ಲ ಅಂತ ಅಂದ್ಬಿಟ್ಟು ಹಾಗಾಗಿ ಎಲ್ಲ ಒಂದೊಂದೇ ಹಾಕ್ಬಿಟ್ಟು ಒಂದೇ ಟೈಮಿಗೆ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಇವಾಗ ಎಲ್ಲ ರುಬ್ಕೊಂಡಿದ್ದೀನಿ ಒಂದೇ ಒಂದೇ ಕಡೆ. ಇನ್ನು ಎರಡು ಎರಡು ಸಲ ಏನು ರುಬ್ಬಿಲ್ಲ ಅದನ್ನು. ಅರಿಶಿನ ಈರುಳ್ಳಿ ಒಂದು ಕಡೆ, ಕಾಯಿ ಖಾರದ ಪುಡಿ ಅದೊಂದು ಕಡೆ ರುಬ್ಬಿಲ್ಲ, ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ರುಬ್ಬಿಟ್ಟು ಇವಾಗ ಫುಲ್ ಎಲ್ಲನೂ ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟು ನೀರು ಹಾಕಿ ಉಪ್ಪು ಹಾಕಿ ಮುಚ್ಚಿಡ್ತೀನಿ. ಇವಾಗ ಏನು ಗುಂಡ್ಕಾಯಿ ಬ ಬೇಯಿಸಿದ್ನಲ್ಲ ಅದಕ್ಕೆ ಇವಾಗ ರೆಡಿ ಮಾಡ್ಕೊತೀನಿ. ಇವಾಗ ನಾನಿಲ್ಲಿ ಗುಂಡ್ಕಾಯಿ ಫ್ರೈ ಮಾಡೋದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಕೆಂಪು ಮೆಣಸಿನ್ಕಾಯಿ ಇಷ್ಟನ್ನು ತಗೊಂಡಿದ್ದೀನಿ. ಫಸ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಾದ್ಮೇಲೆ ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದಾದಮೇಲೆ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ಜೊತೆಗೆ ಟೊಮೆಟೊ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅದು ಚೆನ್ನಾಗಿ ಫ್ರೈ ಮಾಡಾದಮೇಲೆ ಎರಡು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ನಾನು ಅದ್ರ ಜೊತೆಗೆ ಈ ನಾನು ಬೇಯಿಸ್ಕೊಂಡು ಇಟ್ಕೊಂಡಿರ್ತೀನಲ್ಲ ಗುಂಡ್ಕಾಯಿ, ಅದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಫಸ್ಟೇ ಉಪ್ಪು ಖಾರ ಎರಡನ್ನೂ ಹಾಕಿರೋದ್ರಿಂದ ನಾನು ಇವಾಗ ಉಪ್ಪು ಖಾರ ಸೇರಿಸ್ತಾ ಇಲ್ಲ. ಇದು ಚೆನ್ನಾಗಿ ಬೇಯಬೇಕು ಅಷ್ಟೇ, ಎಣ್ಣೆ ಬಿಡೋ ಥರ. ಎಲ್ಲ ರೆಡಿ ಆಯಿತು, ಅಡುಗೆ ಕೂಡ ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು, ಮತ್ತು ಅನ್ನ, ಮುದ್ದೆ ಮತ್ತು ಗುಂಡ್ಕಾಯಿ ಇಷ್ಟು ರೆಡಿ ಆಯಿತು. ಇವಾಗ ಊಟಕ್ಕೆ ಕೂತಿದ್ದೀವಿ, ಎಲ್ಲ ಲೇಟಾಗಿ ಹೋಗೈತೆ ಇವಾಗ. ಫ್ರೆಂಡ್ಸ್, ಇಷ್ಟು ನಾನು ಇವಾಗ ಒನ್ ಅವರಲ್ಲಿ ರೆಡಿ ಮಾಡಿದ್ದೀನಿ. ಒನ್ ಅವರಲ್ಲಿ ಎಲ್ಲ ರೆಡಿ ಮಾಡಿ ಊಟಕ್ಕೆ ಕೂತಿದ್ದೀನಿ. ಯಾಕೆಂದರೆ ನಮ್ಮ ಮನೆಯವ್ರು ವಾಕ್ ಹೋಗಬೇಕು, ಇಲ್ಲ ಅಂತ ಅಂದರೆ ನನ್ನ ಹಂಗೆ ಹಿಂಗೆ ಬೇಗ ಮಾಡಲ್ಲ, ಬೇಗ ಕಳಿಸ್ಕೊಡಲ್ಲ ವಾಕಿಂಗ್ಗೆ, ಇವಳೇ ನನಗೆ ಹೆಲ್ಪ್ ಮಾಡಲ್ಲ, ಹಂಗೆ ಹಿಂಗೆ ಏನು ಬೈತಾರೆ. ಹಾಗಾಗಿ ಒನ್ ಅವರಲ್ಲಿ ಅಡುಗೆ ಮಾಡಿ ಮುಗಿಸಿದ್ದೀನಿ. ಇವಾಗ ಊಟಕ್ಕೆ ಕೂತಿದ್ದೀವಿ. ಊಟ ಮಾಡಿಬಿಟ್ಟು ಅವ್ರು ವಾಕ್ ಹೋಗ್ತಾರೆ. ನಮ್ಮ ಬೆಕ್ಕು ಕೂಡ ಊಟ ಮಾಡ್ತಿದೆ. ಬಾಯ್ ಬಾಯ್.